ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ನಟ ದರ್ಶನ್ಗೆ ಮೂಲಭೂತ ಸೌಕರ್ಯಗಳನ್ನೇ ಕೊಡ್ತಾ ಇಲ್ಲ, ಅಂದರೆ ಹಾಸಿಗೆ ದಿಂಬು ಕೂಡ ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೆ ಕೊಡಬೇಕು ಅನ್ನುವಂಥ ಕೋರ್ಟ್ ಆದೇಶವಿದ್ರೂ ಕೂಡ ದರ್ಶನ್ ಅವರಿಗೆ ಸೌಲಭ್ಯ ನೀಡದಂಥ ಆರೋಪ ಕೇಳಿಬರ್ತಾ ಇದೆ. ಇವತ್ತು ಕೋರ್ಟ್ಗೆ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ ಜೈಲಧಿಕಾರಿಗಳು. ದರ್ಶನ್ ಚಲನವಲನದ ವಿಡಿಯೋ ರೆಕಾರ್ಡ್ ಮತ್ತು CCTV record submit ಮಾಡ್ತಾ ಇದ್ದಾರೆ. ನ್ಯಾಯಾಲಯಕ್ಕೆ ಡಿಜಿಟಲ್ ಎವಿಡೆನ್ಸ್ ಅನ್ನ ಸಲ್ಲಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ದರ್ಶನ್ಗೆ ದಿನಕ್ಕೆ 2 ಬಾರಿ 40 ನಿಮಿಷ ವಾಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೈಲು ಮ್ಯಾನ್ಯುಯಲ್ ಪ್ರಕಾರ ತಟ್ಟೆ, ಲೋಟ, ಕಾಫಿ, ಊಟ ಆರೋಪಿ ದರ್ಶನ್ ವಾಕ್ ವೇಳೆ ಬೇರೆಯವರು ವಾಕ್ ಮಾಡುವಂತಿಲ್ಲ. ಆಪ್ತರ ಭೇಟಿ, ಮಾತುಕತೆ ಎಲ್ಲವೂ CCTVಯಲ್ಲಿ ಕಾಣುವಂತೆ ವ್ಯವಸ್ಥೆ ಮಾಡಲಾಗಿದೆ. ದರ್ಶನ್ ಚಟುವಟಿಕೆಗಳ CCTV ದೃಶ್ಯ ಹಾರ್ಡ್ ಡಿಸ್ಕ್ಗೆ ರವಾನೆ ಮಾಡಲಾಗಿದೆ. ಇಷ್ಟೆಲ್ಲವೂ ಜೈಲಿನ ಮ್ಯಾನ್ಯುಯಲ್ ಪ್ರಕಾರವೇ ನಡೀತಾ ಇದೆ ಅನ್ನುವಂಥ ಸಾಕ್ಷ್ಯಗಳನ್ನು ಇವತ್ತು ಇವರು ನ್ಯಾಯಾಲಯಕ್ಕೆ ಸಲ್ಲಿಸ್ತಾ ಇದ್ದಾರೆ. ದರ್ಶನ್ಗೆ ಇನ್ನೂ ಕೂಡ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಸೌಲಭ್ಯ ಕೊಟ್ಟಿಲ್ಲ ಅನ್ನುವಂಥ ಆರೋಪದ ಮಧ್ಯೆ ಈ ಒಂದು ಡಿಜಿಟಲ್ ಎವಿಡೆನ್ಸ್ನ ಇವತ್ತು ಜೈಲಿನ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಅವರೇ ಹೇಳಿರುವಂತೆ ತಟ್ಟೆ, ಲೋಟ, ಕಾಫಿ, ಊಟ, whatsoever it may be, ಮತ್ತು ಅವರಿಗೆ ವಾಕ್ ಮಾಡೋದಕ್ಕೆ 40 ಮಿನಿಟ್ಸ್ ಆ ಥರದಲ್ಲಿ ದಿನಕ್ಕೆ 2 ಬಾರಿ, ಜೊತೆಗೆ ಅವರು ಯಾರನ್ನು ಭೇಟಿ ಆಗಬೇಕಾಗಿದೆ, ಆಪ್ತರಿರಬಹುದು, ವಕೀಲರ ಭೇಟಿ ಇರಬಹುದು, ಮತ್ತು ಇವರು ವಾಕ್ ಮಾಡುವಾಗ ಬೇರೆ ಯಾರು ಇವರ ಜೊತೆಗೆ ವಾಕ್ ಮಾಡಬಾರ್ದು, ಯಾರ ಸಂಪರ್ಕದಲ್ಲೂ ಇರಬಾರ್ದು, ಇದೆಲ್ಲವೂ ಒಂದಷ್ಟು ರೂಲ್ಸ್ ಇದ್ದಾವೆ. ಇವೆಲ್ಲವೂ ಅಂಡರ್ CCTV surveillance, ಅಂದರೆ ಇವರು ಓಡಾಡುವಂಥದ್ದು ಏನು ಮಾಡ್ತಾರೆ ಎಲ್ಲವೂ ಕೂಡ CCTVಯಲ್ಲಿ ರೆಕಾರ್ಡ್ ಆಗಿದೆ. ಇದೆಲ್ಲ ಫುಟೇಜಸ್ನ ಇವತ್ತು ಡಿಜಿಟಲ್ ಎವಿಡೆನ್ಸ್ನ ಜೈಲಿನ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡ್ತಾ ಇದ್ದಾರೆ.